ಮಾನ್ಯ ಶಾಸಕರು, ಕುಚ್ಚುಮಲ ಅಧ್ಯಕ್ಷರು ಮತ್ತು ಕರ್ನಾಟಕ ಸರ್ಕಾರ ಭರವಸೆಗಳ ಸಮಿತಿಯ ಅಧ್ಯಕ್ಷರು ಆದಂತಹ ಹ್ಯಾಟ್ರಿಕ್ ಹೀರೋ, ಹ್ಯಾಟ್ರಿಕ್ ಶಾಸಕರು, ನಮ್ಮ ಹೆಮ್ಮೆಯ ಶಾಸಕರು ಅಂತೆಲ್ಲ ತಪ್ಪಾಗಲಾರ್ದು. ಯಾಕಂತಂದ್ರೆ ಆಗಲೇ ಅಣ್ಣವ್ರು ನನ್ನ ಬಗ್ಗೆ ಹೇಳಿದ್ರು. ಅಂಥ ಅಣ್ಣವರು ಇವತ್ತು ನಮಗೆ ಸುಮಾರು ಎರಡು ವರ್ಷದಿಂದ ನಮಗೆ ಕೊಟ್ಕೊಂಡು ಬರ್ತದೆ. ಹೋದ ವರ್ಷವೂ ಸಹ ಇದೇ ಸ್ವಾತಂತ್ರ್ಯ ಒಂದು ದಿನಾಚರಣೆಯಲ್ಲಿ ಅಲ್ಲಿ ಸ್ಟೇಡಿಯಮಲ್ಲಿ ಸಹ ವಿತರಣೆ ಮಾಡಿದ್ರು. ಇವತ್ತು ಸಹ ನಮ್ಮ ಅಣ್ಣವರು ಇವತ್ತು ನಮ್ಮ ವಿಕಲಚೇತನ ಅಂದರೆ ತುಂಬಾ ಪ್ರೀತಿ ಅವ್ರಿಗೆ. ಯಾಕಂತಂದರೆ ನಾನು ಎಷ್ಟೋ ಸರಿ ಬಂದಾಗ ಅಣ್ಣ ಹೇಳ್ತಾರೆ, ಏ ಏನೋ ಯಾರೋ ಮಾಡ್ತಿರೋ ಇಂದ ಏನೋ ಒಂದು ಮಾಡೋನಿರು, ಅವ್ರಿಗೋಸ್ಕರ ಏನಾದ್ರು ಮಾಡೋನಿರು ಅಂತಾರೆ. ಪಾಪ ಶಾಸಕರ ಹತ್ರ ನಾನು ಸುಮಾರು ಸರಿ ಹೋಗಿ ಕೇಳಿದ್ದೀನಿ, ಅಣ್ಣ ಏನೂ ಇಲ್ಲ ಅಣ್ಣ, ನಮ್ಮ ವಿಕಲಚೇತನರಿಗೆ ಒಂದು ಅನುಕೂಲ ಆಗಬೇಕು, ಅವ್ರಿಗೋಸ್ಕರ ಏನಾದರೂ ಮಾಡಬೇಕು, ಅವ್ರು ವಿಶೇಷ ಚೇತನರು, ಅವ್ರಿಗೆ ಒಳ್ಳೇದಾಗಬೇಕಂದಾಗ ಸಂಪೂರ್ಣವಾಗಿ ದೇವ್ರಂತ ಹೇಳ್ಬೋದು ನಮ್ಮ ಶಾಸಕರನ್ನ. ಯಾಕಂತಂದರೆ ನಾನು ಯಾವುದೇ ವಿಚಾರ ಹೇಳಿದಾಗ ಅವರು ನನಗೆ ಚಾಚು ತಪ್ಪದೆ ಚಾಚು ತಪ್ಪದೆ ಆಯ್ತು ಮಾಡ್ಕೊಡ್ತೀನಿ ಬಿಡೋ ಮಾಡ್ಕೊಡ್ತೀನಿ ಬಿಡೋ ಅಂದರು. ಏ ನಿನ್ನ ನನ್ನ ನನಗೋಸ್ಕರ ಬೇಡ ಅಂದ್ರು ಅವರು, ಏ ನೀನು ಬಿಡೋ, ನೀನು ವಿಕಲಚೇತನರಿಗೋಸ್ಕರ ಮಾಡುವಂತಹ ನಮ್ಮ ಅಣ್ಣವ್ರು ನಮಗೆ ಸುಮಾರು ಸಲ ಹೇಳಿದ್ದಾರೆ. ಅಂತ ಶಾಸಕರು ಸಿಕ್ಕಿರೋದು ನಮಗೆ ಹೆಮ್ಮೆಯ ಒಂದು. ಯಾಕಂದ್ರೆ ಇವತ್ತು ಹತ್ತು ಗಾಡಿ ನಮ್ಮ ಕಣ್ಣು ಮುಂದೆ ಇದು ಕೊಟ್ಟಿದ್ದಾರೆ. ಲಾಸ್ಟ್ ಟೈಮ್ ಒಂದು ಐದು ಗಾಡಿ ಕೊಟ್ಟಿದ್ರು. ಇದೇ ಥರ ನಮ್ಮ ಶಾಸಕರು ಕೊಡೋದ್ರಿಂದ ನಮಗೆ ಇನ್ನಷ್ಟು ವಿಕಲಚೇತನರು ಅಭಿವೃದ್ಧಿ ಆಗ್ತಾರೆ ಅಂತ ಶಾಸಕರು ನಮ್ಗೆ ಸಿಕ್ಕಿರೋದು ಪುಣ್ಯ. ಇನ್ನೂ ಎಷ್ಟು ವರ್ಷಗಳ ಕಾಲ ನಮಗೆ ಇದೇ ಶಾಸಕರು ಇರಲಿ ಅಂತ ನಾನು ಭಾವಿಸ್ತಾ, ಅದೇ ರೀತಿ ನಾವು ಭಾವಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಪ್ರತಿಯೊಬ್ಬ we are W ಅಂತ ಒಬ್ಬರಿದ್ದಾರೆ. ಅವರು ಕೆಲಸ ಏನಪ್ಪ ಅಂತಂದ್ರೆ ವಿಕಲಚೇತನರನ್ನು ಗುರುತಿಸಿ ಅವರಿಗೆ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು, ಅಣ್ಣ ಕಡೆಯಿಂದ ಬರುವಂಥ ಸೌಲಭ್ಯಗಳು ಕೊಡುವಂಥ ಕೆಲಸ ಆಗಿರುತ್ತೆ. ಅವರ ಕೆಲಸ ಏನಪ್ಪ ಅಂದ್ರೆ ಗೌರವಧನ ಆಧಾರದ ಮೇಲೆ ಕೆಲಸ ಮಾಡ್ತಾರಂಥ ವ್ಯಕ್ತಿಗಳವರು. ಆ ವ್ಯಕ್ತಿಗಳಿಗೆ ಸರ್ಕಾರದಿಂದ ಗೌರವಧನ ಕೊಡ್ತಾ ಇದ್ದಾರೆ. ನೀನು ವಿಕಲಚೇತನ ಗುರುಸಿದ್ಯಾ, ಅವ್ರ ಗಾಡಿ ಕೊಡಿಸಿದ್ಯಾ, ಪೆನ್ಷನ್ ಮಾಡಿಸಿದ್ಯಾ, ಇನ್ನೂ ಮತ್ತೊಂದು ಮಾಡಿಸಿದ್ಯಾ, ಕಟ್ಟೆ ಕಡೆ ವ್ಯಕ್ತಿಗೂ ಸಹ ನೀನು ಪೆನ್ಷನ್ ಮಾಡಿಸಿದ್ಯಾ, ಹಾಗಾಗಿ ಆ ವ್ಯಕ್ತಿಗಳಿಗೆ ನೀನು ಗುರುಸೋದಕ್ಕೋಸ್ಕರ ನಮ್ಮ ಸರ್ಕಾರದಿಂದ ಗೌರವಧನ ಕೊಡ್ತಾ ಇದ್ದಾರೆ. ನಾವು ಸುಮಾರು ಸರಿ ಅಣ್ಣಲ್ಲಿ ರಿಕ್ವೆಸ್ಟ್ ಮಾಡೋದೇನಪ್ಪ ಅಂದರೆ, ನಾವು ವಿಕಲಚೇತನಕ್ಕೋಸ್ಕರ ಏನು ಬೇಕಾದರೂ ಸಹ ಅಣ್ಣ ಸಪೋರ್ಟ್ ಇದ್ದಾರೆ, ನಾವು ಮಾಡ್ತೀವಿ. ಕಟ್ಟ ಕಡೆ ಏನಂತ ವ್ಯಕ್ತಿಗಳು ಗುರುಸಿ ಅವ್ರಿಗೆ ಸರ್ಕಾರ ಸೌಲಭ್ಯಗಳು ಕೊಡಿಸ್ತೀವಿ. ಅದೇ ರೀತಿ ಅದಕ್ಕೋಸ್ಕರ ಕೆಲಸ ಮಾಡೋಂಥ ಪಂಚಾಯತಿಯಲ್ಲಿ we are W ಅಂದರೆ ಕನ್ನಡದಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ಮತ್ತು ತಾಲೂಕ್ ಪಂಚಾಯತಿಯಲ್ಲಿ ಎಮ್ ಆರ್ ಡಬ್ಲ್ಯೂ ಅವರು, ಅವರು ಗ್ರಾಮೀಣ ಪುನರ್ ವಿವಿಧ ಪುನರ್ವಸತಿ ಕಾರ್ಯಕರ್ತರು, ಪುರಸಭೆಯಲ್ಲಿ you are W ಅವರು ಅಂತ ಅವರು ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೆ ಗೌರವಧನ ಸರ್ಕಾರ ಅತಿ ಕಡಿಮೆ ಬರೋದ್ರಿಂದ ಮೊನ್ನೆ ಶಾಸಕರು ನಾವು ಹದಿನೆಂಟು ವರ್ಷದಿಂದ ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀರಿ. ಇವತ್ತು ಹದಿನೆಂಟು ವರ್ಷದ ಕೆಲಸ ಮಾಡಿ ಇವತ್ತು ಚಳಿಗಾಲ ಅಧಿವೇಶನದಲ್ಲಿ ಮಾನ್ಯ ಶಾಸಕರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಒಂದು ಯೂನಿಯನ್ನಲ್ಲಿ, ನಾನು ಈ ಯೂನಿಯನ್ನ ರಾಜ್ಯ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇರೋದು. ಯೂನಿಯನ್ನ ರಾಜ್ಯ ಡೈರೆಕ್ಟರ್ ಆಗಿ ವೆಂಕಟಸ್ವಾಮಿ, ನನ್ನ ಹೆಸರು ಚಿಕ್ಕುಂತೂರು, ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ಯೂನಿಯನ್ನಲ್ಲಿ ಸಾರ್ ಅಣ್ಣ ಅವರಿಗೆ ಒಂದು ಮೆಮೊರಂ ಕೊಡ್ತಾ ಇದ್ದೀರಿ. ಯಾಕಂತಂದರೆ ಇದೊಂದು ಸೆಷನ್ನಲ್ಲಿ ಮಾತಾಡಿ ನಮಗೂ ಒಂದು ಜೀವನ ಇರುತ್ತೆ. ನಾವು ವಿಕಲಚೇತನರಾಗಿ ದೂರ ನಮಗೊಂದು ಕನಿಷ್ಠ ವೇತನ ಆಯಿತು ಅಂದರೆ ನಾವು ಜೀವನ ಮಾಡ್ಕೊಂಡು ಹೋಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಅಣ್ಣವರು ದಯವಿಟ್ಟು ಅಲ್ಲಿ ನಮ್ಮ ಬಗ್ಗೆ ಒಂದು ಸ್ವಲ್ಪ ಪ್ರಸ್ತಾವ ಮಾಡಲಿ ಅಂತ ಹೇಳ್ತಾ, ಆಲ್ರೆಡಿ ಸಿ ಎಮ್ ಅವ್ರಿಗೂ ಡಿ ಸಿ ಎಮ್ ಅವ್ರಿಗೆ ಆಲ್ರೆಡಿ ಮೆಮೊರಂ ಯೂನಿಯನ್ನಿಂದ ಕೊಟ್ಟಿದ್ದೀರಿ, ತಾಲೂಕು ಕಡೆಯಿಂದ ಕೊಡೋದಕ್ಕೆ ನಾವು ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಅಣ್ಣವರು ಇದ್ರ ಬಗ್ಗೆ ಮಾತಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಇರೋದು ಪುಣ್ಯ. ಇನ್ನೂ ಎಷ್ಟು ವರ್ಷಗಳ ಕಾಲ ನಮಗೆ ಇದೇ ಶಾಸಕರು ಇರಲಿ ಅಂತ ನಾನು ಭಾವಿಸ್ತಾ, ಅದೇ ರೀತಿ ನಾವು ಭಾವಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಪ್ರತಿಯೊಬ್ಬ we are W ಅಂತ ಒಬ್ಬರಿದ್ದಾರೆ. ಅವರು ಕೆಲಸ ಏನಪ್ಪ ಅಂತಂದ್ರೆ ಗನ ವಿಕಲಚೇತನರನ್ನು ಗುರುತಿಸಿ ಅವರಿಗೆ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು, ಅಣ್ಣ ಕಡೆಯಿಂದ ಬರುವಂಥ ಸೌಲಭ್ಯಗಳು ಕೊಡುವಂಥ ಕೆಲಸ ಆಗಿರುತ್ತೆ. ಅವರ ಕೆಲಸ ಏನಪ್ಪ ಅಂದ್ರೆ ಗೌರವಧನ ಆಧಾರದ ಮೇಲೆ ಕೆಲಸ ಮಾಡ್ತಾರಂಥ ವ್ಯಕ್ತಿಗಳವರು. ಆ ವ್ಯಕ್ತಿಗಳಿಗೆ ಸರ್ಕಾರದಿಂದ ಗೌರವಧನ ಕೊಡ್ತಾ ಇದ್ದಾರೆ. ನೀನು ವಿಕಲಚೇತನ ಗುರುಸಿದ್ಯಾ, ಅವ್ರ ಗಾಡಿ ಕೊಡಿಸಿದ್ಯಾ, ಪೆನ್ಷನ್ ಮಾಡಿಸಿದ್ಯಾ, ಇನ್ನೂ ಮತ್ತೊಂದು ಮಾಡಿಸಿದ್ಯಾ, ಕಟ್ಟೆ ಕಡೆ ವ್ಯಕ್ತಿಗೂ ಸಹ ನೀನು ಪೆನ್ಷನ್ ಮಾಡಿಸಿದ್ಯಾ, ಹಾಗಾಗಿ ಆ ವ್ಯಕ್ತಿಗಳಿಗೆ ನೀನು ಗು- ಗುರುಸೋದಕ್ಕೋಸ್ಕರ ನಮ್ಮ ಸರ್ಕಾರದಿಂದ ಗೌರವಧನ ಕೊಡ್ತಾ ಇದ್ದಾರೆ. ನಾವು ಸುಮಾರು ಸರಿ ಅಣ್ಣಲ್ಲಿ ರಿಕ್ವೆಸ್ಟ್ ಮಾಡೋದೇನಪ್ಪ ಅಂದರೆ, ನಾವು ವಿಕಲಚೇತನಕ್ಕೋಸ್ಕರ ಏನು ಬೇಕಾದರೂ ಸಹ ಅಣ್ಣ ಸಪೋರ್ಟ್ ಇದ್ದಾರೆ, ನಾವು ಮಾಡ್ತೀವಿ. ಕಟ್ಟ ಕಡೆ ಇರೋಂಥ ವ್ಯಕ್ತಿಗಳು ಗುರುಸಿ ಅವ್ರಿಗೆ ಸರ್ಕಾರ ಸೌಲಭ್ಯಗಳು ಕೊಡಿಸ್ತೀವಿ. ಅದೇ ರೀತಿ ಅದಕ್ಕೋಸ್ಕರ ಕೆಲಸ ಮಾಡೋಂಥ ಪಂಚಾಯತಿಯಲ್ಲಿ we are W ಅಂದರೆ ಕನ್ನಡದಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ತಾಲೂಕ್ ಪಂಚಾಯತಿಯಲ್ಲಿ ಎಮ್ ಆರ್ ಡಬ್ಲ್ಯೂ ಅವರು, ಅವರು ಗ್ರಾಮೀಣ ಪುನರ್ ವಿವಿಧ ಪುನರ್ವಸತಿ ಕಾರ್ಯಕರ್ತರು, ಪುರಸಭೆಯಲ್ಲಿ you are W ಅವರು ಅಂತ ಅವರು ಕೆಲಸ ಮಾಡ್ತಾ ಇರ್ತಾರೆ. ಅವರಿಗೆ ಗೌರವಧನ ಸರ್ಕಾರ ಅತಿ ಕಡಿಮೆ ಬರೋದ್ರಿಂದ ಮೊನ್ನೆ ಶಾಸಕರು ನಾವು ಹದಿನೆಂಟು ವರ್ಷದಿಂದ ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀರಿ. ಇವತ್ತು ಹದಿನೆಂಟು ವರ್ಷದ ಕೆಲಸ ಮಾಡಿ ಇವತ್ತು ಚಳಿಗಾಲ ಅಧಿವೇಶನದಲ್ಲಿ ಮಾನ್ಯ ಶಾಸಕರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಒಂದು ಯೂನಿಯನ್ನಲ್ಲಿ, ನಾನು ಈ ಯೂನಿಯನ್ನ ರಾಜ್ಯ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇರೋದು. ಯೂನಿಯನ್ನ ರಾಜ್ಯ ಡೈರೆಕ್ಟರ್ ಆಗಿ ವೆಂಕಟಸ್ವಾಮಿ, ನನ್ನ ಹೆಸರು ಚಿಕ್ಕುಂತೂರು, ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ಯೂನಿಯನ್ನಲ್ಲಿ ಸಾರ್ ಅಣ್ಣ ಅವರಿಗೆ ಒಂದು ಮೆಮೊರಂಡಮ್ ಕೊಡ್ತಾ ಇದ್ದೀರಿ. ಯಾಕಂತಂದರೆ ಇದೊಂದು ಸೆಷನ್ನಲ್ಲಿ ಮಾತಾಡಿ ನಮಗೂ ಒಂದು ಜೀವನ ಇರುತ್ತೆ. ನಾವು ವಿಕಲಚೇತನರಾಗಿ ದುಡ ನಮಗೊಂದು ಕನಿಷ್ಠ ವೇತನ ಆಯಿತು ಅಂದರೆ ನಾವು ಜೀವನ ಮಾಡ್ಕೊಂಡು ಹೋಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಅಣ್ಣವರು ದಯವಿಟ್ಟು ಅಲ್ಲಿ ನಮ್ಮ ಬಗ್ಗೆ ಒಂದು ಸ್ವಲ್ಪ ಪ್ರಸ್ತಾವ ಮಾಡಲಿ ಅಂತ ಹೇಳ್ತಾ, ಆಲ್ರೆಡಿ ಸಿ ಎಮ್ ಅವ್ರಿಗೂ ಡಿ ಸಿ ಎಮ್ ಅವ್ರಿಗೆ ಆಲ್ರೆಡಿ ಮೆಮೊರಂಡಮ್ ಯೂನಿಯನ್ನಿಂದ ಕೊಟ್ಟಿದ್ದೀರಿ, ತಾಲೂಕು ಕಡೆಯಿಂದ ಕೊಡೋದಕ್ಕೆ ನಾವು ಇಷ್ಟಪಡ್ತಾ ಇದ್ದೀನಿ.
ಫೋಟೋ ತಗೊಳ್ತೀನಿ, ಹಂಗೆ ಒಂದು ಫೋಟೋ ತಗೊಂಡು.
ದಯವಿಟ್ಟು ಅಣ್ಣವರು ಇದ್ರ ಬಗ್ಗೆ ಮಾತಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.